ನಾನು ಬರ್ತೀನಿ. Thank you, thank you so much. I love you.
ನಮ್ಮ ಕಡೆ ಹೇಳಿ ಒಂದ್ಸಲಿ.
ಹಾ, I love you.
Okay.
Mobile mobile.
Bye.
Second first runner up, ಅದಕ್ಕೆ ಹ್ಯಾಪಿನಾ ಅಥವಾ ವಿನ್ ಆಗ್ಲಿಲ್ಲ ಅಂತ ಬೇಜಾರಿದ್ಯಾ?
ಹೌದು, ತುಂಬಾ ಇಲ್ಲ, ವಿನ್
ಇಲ್ಲಿ ಬಾರೋ.
ಫಸ್ಟ್ ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಆಲ್ರೆಡಿ ವಿನ್ ಆಗಿದ್ದೀನಿ.
ಯಾವ ತರ ವಿನ್ ಆಗಿದ್ದೀನಿ ಅಂತ?
ಒಂಚೂರು ಸೈಡ್ ತಗೋ.
ಜನರು ಇಷ್ಟು Sudeep ಸರ್ನ ಕೈ ತಕ್ಕ ಬಿಟ್ಕೊಟ್ಟಿ ಅಲ್ಲಿ ತನಕ ಬಿಟ್ಟಿದಾರಲ್ವಾ, ಸೊ
ಇನ್ನೊಂಚೂರು ಹಿಂದೆ ತಗೋ.
ಅಷ್ಟೊಂದು ಓಟ್ಸ್ ಹೆಂಗ್ ಬಂದಿರ್ಬೋದು ಅಂತ ಅನ್ಸ್ತು?
ಸೈಡ್ ತಗೋ ಆ ಕಡೆ.
ಓದ್ಸ ಗೊತ್ತಿಲ್ಲ ನನ್ಗೆ, ಗೊತ್ತಿಲ್ಲ, ಬಂತು.
ಓಕೆ, ನಿಮ್ ಕಡೆ ಜನ ಅಂದ್ರೆ ಕರಾವಳಿ ಸೈಡ್ ಜನ ಕೈ ಹಿಡಿದ್ರು ಅನ್ಸುತ್ತಾ?
ಕರಾವಳಿ ಸೈಡಾ? ಹಾ, ಕರ್ನಾಟಕ ಜನರು ನನ್ಗೆ ಗೊತ್ತಿಲ್ಲ ಯಾವ್ದು ಯಾವ್ದು ಪಾರ್ಟ್ ಅಲ್ಲಿ, ಬಟ್ ಎಲ್ಲರದು ಕಾಂಟ್ರಿಬ್ಯೂಷನ್ ಇತ್ತು ಅಂತ ಅನ್ಕೊಳ್ತೀನಿ.
ಗಿಲ್ಲಿ ಫಸ್ಟ್ ಬಂದ್ರು, ಎಷ್ಟ್ ಖುಷಿ?
ತುಂಬಾ ಖುಷಿ ಆಯ್ತು.
ಹೌದಾ? ಯಾರು ಬರ್ಬೇಕು ಅನ್ಕೊಂಡಿದ್ರಿ ಫಸ್ಟ್? ಓಕೆ, ಅಫ್ಕೋರ್ಸ್ ನಾನೇ ವಿನ್ ಆಗ್ಬೇಕು ಅಂತ ಅನ್ಕೋತಾರೆ.
ನಾನ್ ಆದ ನಂತರ ಗಿಲಿ ಮತ್ತೆ ರಘು ಅಣ್ಣ ನನ್ನ ಮನಸ್ಸಲ್ಲಿ.
ಹೌದು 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 ಹೌದು. ಓಕೆ, ವಂಶದ ಕುಡಿ ಅಂತಿದ್ರು, ವಂಶದ ಕುಡಿ ಇಬ್ರು ಫಸ್ಟ್ ಸೆಕೆಂಡ್ ಬಂದ್ರಿ, ಹ್ಯಾಪಿನಾ?
ಹೌದು, ತುಂಬಾ ಖುಷಿ.
ತುಂಬಾ ಖುಷಿ ಇದೆಯಾ? ಈಗ ನೆಕ್ಸ್ಟ್ ಏನ್ ಪ್ಲಾನು?
ನೆಕ್ಸ್ಟ್ ಎಂತ ಇಲ್ಲ, just go with the flow.
Okay, acting ಕಡೆ ಏನಾದ್ರು ಮಾಡ್ಬೇಕು?
Acting ಕಡೆ ಎಂತ ಇಲ್ಲ, ಮತ್ತೆ ಬುಡಕೆನೆ ಹೋಗ್ಬೇಕು.
ನಿಮ್ದ ಏ ಕರೆಕ್ಟಾಗೈತೆ.
ಓಕೆ, ನಿಮ್ ಗ್ರೋತ್ ಅಷ್ಟು ಈಸಿ ಇರ್ಲಿಲ್ಲ, ಏರಿಳಿತ ಇತ್ತು.
ನಿಮ್ದು ಡೌನ್ ಮಾಡು. ಏ ಮೇಲ್ಕಿತ್ತು, ಲೋಕ ಮೇಲ್ಕಿತ್ತು.
ಯಾಕಂದ್ರೆ ನೀವು ಫಸ್ಟ್ ಬಂದ್ರಿ, ಹಾಗೆ ವಾಪಸ್ ಹೋದ್ರಿ, ಮತ್ತೆ ರೀ ಎಂಟ್ರಿ ಕೊಟ್ರಿ.
ಏ ನಮ್ದೇ ಕೆಳಗಡೆ ಐತೆ ನೋಡಲ್ಲಿ.
ಈಗ ನೋಡಿ ಫಿನಾಲೆವರೆಗೂ ನೀವಿದ್ದೀರಾ.
ಹೌದು, ಎಕ್ಸ್ಪೆಕ್ಟೆಡ್ ಇರ್ಲಿಲ್ಲ, ಬಟ್ ಆದ್ರೂ ಕೂಡ ನನ್ನ ಮೇಲೆ ನನ್ಗೆ ಕಾನ್ಫಿಡೆಂಟ್ ಇತ್ತು ಲಾಸ್ಟ್ ತನಕ ಬರ್ತೀನಿ ಅಂತ.
ನಿಮ್ ಗ್ರೋತ್ ಬಗ್ಗೆ?
ಅಂಡ್ ಜನರ ಮೇಲೆ ಇತ್ತು ಇಷ್ಟು ಬೇಗ ಬಿಟ್ಕೊಡಲ್ಲ ಅಂತ. ಹಾಗೆ.
ಓಕೆ,
ಓಕೆ, ನಾನು ಬರ್ತೀನಿ. Thank you, thank you so much. I love you.
ನಮ್ಮ ಕಡೆ ಹೇಳಿ ಒಂದ್ಸಲಿ.
ಹಾ, I love you.
ಹಾ, Okay.
Mobile mobile mobile. Okay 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 okay.
Bye. Okay.
Logo ಇಡು, ಲೋಗ ಇಡು, ಲೋಗ ಇಡು, ಲೋಗ ಇಡು, ಲೋಗ ಇಡು.
Mobile ಎತ್ತ.
ನಂದ
ಒಂದ್ ನಿಮಿಷ.
ಅವ್ರದ್ದು ಅವ್ರದ್ದು.
ಹಾ, ಬಾಯ್.
ಸೆಕೆಂಡ್ ಫಸ್ಟ್ ರನ್ನರ್ ಅಪ್, ಅದಕ್ಕೆ ಹ್ಯಾಪಿನಾ ಅಥವಾ ವಿನ್ ಆಗ್ಲಿಲ್ಲ ಅಂತ ಬೇಜಾರಿದ್ಯಾ?
ಹೌದು, ತುಂಬಾ ಇಲ್ಲ, ವಿನ್
ಇಲ್ಲಿ ಬಾರೋ.
ಏ
ಫಸ್ಟ್ ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಆಲ್ರೆಡಿ ವಿನ್ ಆಗಿದ್ದೀನಿ.
ಯಾವ ತರ ವಿನ್ ಆಗಿದ್ದೀನಿ ಅಂತ?
ಒಂಚೂರು ಸೈಡ್ ತಗೋ.
ಜನರು ಇಷ್ಟು Sudeep ಸರ್ನ ಕೈ ತಕ್ಕ ಬಿಟ್ಕೊಟ್ಟಿ ಅಲ್ಲಿ ತನಕ ಬಿಟ್ಟಿದಾರಲ್ವಾ, ಸೊ
ಇನ್ನೊಂಚೂರು ಹಿಂದೆ ತಗೋ.
ಅಷ್ಟೊಂದು ಓಟ್ಸ್ ಹೆಂಗ್ ಬಂದಿರ್ಬೋದು ಅಂತ ಅನ್ಸ್ತು?
ಸೈಡ್ ತಗೋ ಆ ಕಡೆ.
ಓದ್ಸ ಗೊತ್ತಿಲ್ಲ ನನ್ಗೆ, ಗೊತ್ತಿಲ್ಲ, ಬಂತು.
ಓಕೆ, ನಿಮ್ ಕಡೆ ಜನ ಅಂದ್ರೆ ಕರಾವಳಿ ಸೈಡ್ ಜನ ಕೈ ಹಿಡಿದ್ರು ಅನ್ಸುತ್ತಾ?
ಕರಾವಳಿ ಸೈಡಾ? ಹಾ, ಕರ್ನಾಟಕ ಜನರು ನನ್ಗೆ ಗೊತ್ತಿಲ್ಲ ಯಾವ್ದು ಯಾವ್ದು ಪಾರ್ಟ್ ಅಲ್ಲಿ, ಬಟ್ ಎಲ್ಲರದು ಕಾಂಟ್ರಿಬ್ಯೂಷನ್ ಇತ್ತು ಅಂತ ಅನ್ಕೊಳ್ತೀನಿ.
ಗಿಲ್ಲಿ ಫಸ್ಟ್ ಬಂದ್ರು, ಎಷ್ಟ್ ಖುಷಿ?
ತುಂಬಾ ಖುಷಿ ಆಯ್ತು.
ಹೌದಾ? ಯಾರು ಬರ್ಬೇಕು ಅನ್ಕೊಂಡಿದ್ರಿ ಫಸ್ಟ್? ಓಕೆ, ಅಫ್ಕೋರ್ಸ್ ನಾನೇ ವಿನ್ ಆಗ್ಬೇಕು ಅಂತ ಅನ್ಕೋತಾರೆ.
ನಾನ್ ಆದ ನಂತರ ಗಿಲಿ ಮತ್ತೆ ರಘು ಅಣ್ಣ ನನ್ನ ಮನಸ್ಸಲ್ಲಿ.
ಹೌದು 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 ಹೌದು.
ಓಕೆ, ವಂಶದ ಕುಡಿ ಅಂತಿದ್ರು, ವಂಶದ ಕುಡಿ ಇಬ್ರು ಫಸ್ಟ್ ಸೆಕೆಂಡ್ ಬಂದ್ರಿ, ಹ್ಯಾಪಿನಾ?
ಹೌದು, ತುಂಬಾ ಖುಷಿ.
ತುಂಬಾ ಖುಷಿ ಇದೆಯಾ? ಈಗ ನೆಕ್ಸ್ಟ್ ಏನ್ ಪ್ಲಾನು?
ನೆಕ್ಸ್ಟ್ ಎಂತ ಇಲ್ಲ, just go with the flow.
Okay, acting ಕಡೆ ಏನಾದ್ರು ಮಾಡ್ಬೇಕು?
Acting ಕಡೆ ಎಂತ ಇಲ್ಲ, ಮತ್ತೆ ಬುಡಕೆನೆ ಹೋಗ್ಬೇಕು.
ನಿಂದ ಏ ಕರೆಕ್ಟಾಗೈತೆ.
ಓಕೆ, ನಿಮ್ ಗ್ರೋತ್ ಅಷ್ಟು ಈಸಿ ಇರ್ಲಿಲ್ಲ, ಏರಿಳಿತ ಇತ್ತು.
ನಿಮ್ದು ಡೌನ್ ಮಾಡು. ಏ ಮೇಲ್ಕಿತ್ತು ಲೋಕ ಮೇಲ್ಕಿತ್ತು.
ಯಾಕಂದ್ರೆ ನೀವು ಫಸ್ಟ್ ಬಂದ್ರಿ, ಹಾಗೆ ವಾಪಸ್ ಹೋದ್ರಿ, ಮತ್ತೆ ರೀ ಎಂಟ್ರಿ ಕೊಟ್ರಿ.
ಏ ನಮ್ದೇ ಕೆಳಗಡೆ ಐತೆ ನೋಡಲ್ಲಿ.
ಈಗ ನೋಡಿ ಫಿನಾಲೆವರೆಗೂ ನೀವಿದ್ದೀರಾ.
ಹೌದು, ಎಕ್ಸ್ಪೆಕ್ಟೆಡ್ ಇರ್ಲಿಲ್ಲ, ಬಟ್ ಆದ್ರೂ ಕೂಡ ನನ್ನ ಮೇಲೆ ನನಗೆ ಕಾನ್ಫಿಡೆಂಟ್ ಇತ್ತು ಲಾಸ್ಟ್ ತನಕ ಬರ್ತೀನಿ ಅಂತ.
ನಿಮ್ ಗ್ರೋತ್ ಬಗ್ಗೆ?
ಅಂಡ್ ಜನರ ಮೇಲೆ ಇತ್ತು ಇಷ್ಟು ಬೇಗ ಬಿಟ್ಕೊಡಲ್ಲ ಅಂತ. ಹಾಗೆ ಓಕೆ, ನಾನು ಬರ್ತೀನಿ.
ಓಕೆ,
ಹಾ, thank you, thank you so much. I love you.
May ನಮ್ ಕಡೆ ಹೇಳಿ ಒಂದ್ಸಲಿ.
ಹಾ, I love you.
ಹಾ, Okay.
Mobile mobile mobile. Okay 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 okay.
Bye. Okay.
ಲೋಕ ಇಡು, ಲೋಕ ಇಡು, ಲೋಕ ಇಡು, ಲೋಕ ಇಡು, ಲೋಕ ಇಡು.
Mobile ಎತ್ತಣ.
ನಂದ.
ಒಂದ್ ನಿಮಿಷ.
ಅವ್ರದ್ದು ಅವ್ರದ್ದು.
ಹಾ.